Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹೆಣ್ಣು ನೋಡೋ ಬರೋ ಹೆಣ್ಣು ನೋಡೋಕ್ಕೆ ಬರೋ ಶಾಸ್ತ್ರ ನನಗೆ ಆದಷ್ಟು ನಾನು ಕ್ಯಾಪ್ಚರ್ ಮಾಡಿದ್ದೀನಿ, ಜಾಸ್ತಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ನನಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ನಿನ್ನೆದು ಡೇ ತುಂಬಾ ಚೆನ್ನಾಗಿತ್ತು. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಗೈಸ್, ಇವತ್ತಿನ ಡೇ ಏನಂದರೆ ನಾನು ಕ್ಲಾಸಿಗೆ ಹೋಗೋದು ಮೇನ್. ಇನ್ನೊಂದು ಮೇನಾಗಿ ಏನಂದರೆ ನಾನೇ ಇವತ್ತು ಶ್ರೇಯಾಂಶ್ನ ಇನ್ನು ಮುಂದೆ ಶ್ರೇಯಾಂಶ್ನ ಅಂಗನವಾಡಿಗೆ ಬಿಟ್ಟು ಹಾಗೆ ಕ್ಲಾಸಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನನಗೆ ಅಮ್ಮ, ಮಿಥುನ್, ಅಚ್ಚ ಇವ್ರು ಮೂರು ಜನ ಮೇಲೆ ನಂಬಿಕೆ ಇಲ್ಲ, ಮತ್ತು ಪ್ರಮೋದವ್ರ ಮೇಲೆ. ಅವರು ಒಂದು ಸ್ವಲ್ಪ ಹತ್ಬಿಟ್ಟು ವಾಪಸ್ ಕರ್ಕೊಂಬರ್ತಾರೆ. ಇವತ್ತಿನ ಪ್ಲ್ಯಾನ್ ಇದ್ದಿದ್ದು ಆ್ಯಕ್ಚುಲಿ ಮಿಥುನ್ ಕರ್ಕೊಂಡೋಗಿ ಬಿಡೋಕ್ಕೆ. ಮಿಥುನ್ ನಾನು ಹತ್ತು ಹತ್ತು ಬಿಡೋದನ್ನ ನೋಡಿದ್ರೆ ವಾಪಸ್ ಕರ್ಕೊಂಬರ್ತಾನೆ ಕರ್ದ್ಬಿಟ್ಟು. ಹಾಗಾಗಿ ಮತ್ತು ಅಮ್ಮ ಅಂದಮೇಲೆ ಯಾಕೆ ನನಗೆ ಡೌಟ್ ಅಂದರೆ, ಅಮ್ಮ ಮೊನ್ನೆನೇ ಹೇಳ್ತಾಯಿದ್ರು ಅಂಗನವಾಡಿಗೆ ಕಳಿಸಿ ಮಗು ಸಣ್ಣ ಆಗಿದೆ ಸಣ್ಣ ಆಗಿದೆ ಅಂತ. ಹಾಗಾಗಿ ಅಮ್ಮನ ಮೇಲೆ ಅದೊಂದು ಡೌಟು. ಅಚ್ಚ ಅಂತೂ ಕೇಳೋದೇ ಬೇಡ ಅವನಿಗೆ. ನಾವೇ ಇಲ್ಲಿ ಮನೆಯಲ್ಲೇ ಸುಮ್ಮನೆ ಹತ್ತು ಸುಮ್ಮನೆ ನಾಟಕ ಮಾಡ್ಕೊಂಡು ಅಳ್ತಾರೇ, ಅಚ್ಚ ಅಳ್ತಿದ್ಯಾ, ಅಳಬೇಡ ಅಳಬೇಡ ಅಂತ ಇದು ಮಾಡ್ತಾರೆ. ಇನ್ನು ಅಲ್ಲಿ ಜೋರಾಗಿ ಕಿರ್ಚಿ ಅಚ್ಚಚ್ಚ ಅಂದ್ಬಿಟ್ಟು ಓಡೋಗಿ ಕರ್ಕೊಂಡೇ ಬಂದುಬಿಡ್ತಾರೆ. ಇನ್ಮೇಲೆ ಕಳಿಸೋದೇ ಬೇಡ ಅಂತಲೂ ಹೇಳಿದ್ರು ಹೇಳ್ಬಿಡ್ತಾರೆ. ಪ್ರಮೋದವರು ಸೇಮ್ ಕಂಡೀಷನಲ್ಲೇ ಇದ್ದಾರೆ. ಹಾಗಾಗಿ ನಾನು ಸ್ವಲ್ಪ ಗಟ್ಟಿ ಮನಸ್ಸಲ್ಲಿದ್ದೀನಿ. ಹಾಗಾಗಿ ನಾನೇ ಬಿಟ್ಟು ಕರ್ಕೊಂಡು ಬರೋಕ್ಕೆ ಮಾತ್ರ ಇವರಲ್ಲಿ ಯಾರಾದರೂ ಹೋಗಿ ಕರ್ಕೊಂಡು ಬರಲಿ ಅಂತ. ಶ್ರೇಯಾಂಶ್ ನೋಡಿದ್ರೆ ಬೆಳಗಿಂದನೇ ನಾನು ಇವತ್ತು ಹೋಗೋದಿಲ್ಲ, ನಾಳೆಯಿಂದ ಹೋಗ್ತೀನಿ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ. ಹಾಗಾಗಿ ನಾನೇ ಬಿಡೋಣ ಅಂತ ಅವನ್ನ ಬಿಟ್ಟು ಹಾಗೆ ಅಲ್ಲಿಂದ ಕ್ಲಾಸಿಗೆ ಹೋಗಬೇಕು. ಒಂದು ಬೇಜಾರು ಏನಂದರೆ ಪ್ರೈವೇಟ್ ಬಸ್ ಫುಲ್ ರಶ್ ಆಗಿಯೇ ಅಲ್ಲಿಗೆ ಬರುತ್ತೆ, ನಿಂತ್ಕೊಂಡು ಹೋಗಬೇಕು ಅಂತ. ನಿಂತ್ಕೊಂಡು ಹೋಗೋದಂದರೆ ನನಗೆ ಫಸ್ಟೇ ಆಗೋದೇ ಇಲ್ಲ. ಈಗ ಫಸ್ಟೇ ಕೈ ನೋವಿದೆ, ಇನ್ನು ಅದನ್ನ ಇಟ್ಕೊಂಡು ಹ್ಯಾಂಗ್ಲರ್ ಹಿಂಗೆ ಇಟ್ಕೊಂಡು ಹೋಗೋಷ್ಟರಲ್ಲಿ ನಾನು ಅಲ್ಲಿ ತಲುಪೋಷ್ಟ್ರಲ್ಲಿ ನನ್ನ ಕೈ ಮುರಿದೋಗ್ಬಿಡುತ್ತೆ ಅನಿಸುತ್ತೆ. ಅದೊಂದು ಸ್ವಲ್ಪ ಬೇಜಾರಿದೆ. ಬಟ್ ಆದರೂ ಪರವಾಗಿಲ್ಲ, ಶ್ರೇಯಾಂಶ್ಗೋಸ್ಕರ ಏನು ಬೇಕಾದ್ರೂ ನಾನು ಸ್ಯಾಕ್ರಿಫೈಸ್ ಮಾಡ್ತೀನಿ. ಇವಾಗ ಅವನಿಗೆ ಅಲ್ಲಿ ಬಿಟ್ಟು ಅಲ್ಲಿಂದನೇ ಬಸ್ ಹತ್ಕೊಂಡು ಹೋಗೋ ಪ್ಲ್ಯಾನ್. ಈಗ ಫಸ್ಟ್ ಹೋಗಿ ಬ್ರೇಕ್ಫಾಸ್ಟ್ ಮಾಡಿ ಮುಗಿಸ್ಕೊಳ್ಳೋಣ. ಇವತ್ತು ಬ್ರೇಕ್ಫಾಸ್ಟಿಗೆ ಅಮ್ಮ ಏನು ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ.
ಇವತ್ತು ನಮ್ಮನೆ ಬ್ರೇಕ್ಫಾಸ್ಟ್ ಬಂದು ಕಡುಬು ಹಾಗೆ ಇದು ಹಳಸಿನ್ಕಾಯಿ ಬಡ್ಕು ಸಾಂಬಾರು ಮಾಡಿದ್ದಾರೆ ಅಮ್ಮ. ನಾನು ಆಲ್ರೆಡಿ ಬ್ರೇಕ್ಫಾಸ್ಟ್ ಮಾಡಾಯಿತು, ಹಾಗಾಗಿ ಇವಾಗ ಹಿಂಗೆ ತೋರಿಸ್ತಾ ಇದ್ದೀನಿ.
ಶ್ರೇಯಾಂಶಿಂದು ಇವತ್ತಿನ ಔಟ್ಫಿಟ್ ಹೀಗಿದೆ. Good morning Shreyansh. ಅವನಿಗೆ ಇವಾಗ ಸಿಟ್ಟು ಬಂದುಬಿಟ್ಟಿರೋದು. ಅವನು ಇವಾಗ ನನಗೆ ಇವತ್ತು ಫಸ್ಟ್ ಕಳ್ಸೋಕೆ ನೋಡ್ತಾ ಇದ್ದಾನೆ ಗಾಯ್ಸ್, ಬೇಗ ಒಂದ್ಸತಿ ಹೋಗ್ಬಿಡು ಅಂತ. ಇಷ್ಟು ದಿನ ಹೋಗ್ಬೇಡ ಹೋಗ್ಬೇಡ ಅಂತಿದ್ದ, ಇವಾಗ ದಿವ್ಯಾ ಹೋಗು ಕ್ಲಾಸಿಗೆ ಅಂತ ಇರೋದೇನೋ. ಇಲ್ಲಿ ಎಲ್ಲರೂ ಶೇಮ್ ಮಾಡ್ತಾ ಇದ್ದಾರೆ. ಅವತ್ತು ಗುಡ್ಡೆ ಹೇಳ್ದವರೆಲ್ಲ ಇವತ್ತು ಶೇಮ್ ಮಾಡ್ತಾರೆ ಸನ್ನಿಗೆ.
ಗೈಸ್, ಶ್ರೇಯಾಂಶಿಗೆ ಇವಾಗ ಅಂಗನವಾಡಿ ಬಿಟ್ಟು ಇಲ್ಲೇ ಬಸ್ ಹತ್ತನ ಅಂತ ಹೋಗ್ತಾ ಇದ್ದೀನಿ. ತುಂಬಾ ಅಳ್ತಾ ಇದ್ದಾನೆ, ನನಗೆ ಅಳು ಬರ್ತಾಯಿದೆ. ಮಿಥುನ್ ಕರ್ಕೊಂಡು ಬರ್ಬೇಕಾದ್ರೆ ಗೊತ್ತಾಯ್ತು, ಅವನ ಜೊತೆ ನಾನು ಕಳಿಸಿದ್ರೆ ನಿಜ ವಾಪಸ್ ಮನೆಗೆ ಕರ್ಕೊಂಡು ಹೋಗ್ತಿದ್ದೆ. ನಾನು ಕರ್ಕೊಂಡೋಗಿ ಈಗ ಬಿಟ್ಟಿದ್ದೀನಿ, ನೋಡೋಣ. ಇವತ್ತು ಸ್ವಲ್ಪ ಲೇಟಾಗಿ ಮನೆಗೆ ಹೋಗ್ತಾನೆ. ತ್ರೀ ಥರ್ಟಿ ಹಂಗೆ ಬಂದು ಅಚ್ಚ ಕರ್ಕೊಂಡು ಹೋಗ್ತಾರೆ. ನಾನು ಯಾವಾಗಲೂ ಟೂ ಹಂಗೆ ಕರ್ಕೊಂಡು ಹೋಗ್ತಿದ್ದೆ, ಇವಾಗ ತ್ರೀ ಥರ್ಟಿಗೆ ಅವನು ಮನೆಗೆ ಹೋಗ್ತಾನೆ. ಅಭ್ಯಾಸ ಆಗಬೇಕಲ್ಲ, ಹಾಗಾಗಿ ಇವಾಗ ನೋಡೋಣ ಯಾವ ಬಸ್ ಸಿಗುತ್ತೆ ಅಂತ. ಫೈನಲಿ ಇವಾಗ ಬಸ್ ಸಿಕ್ತು, ಪ್ರೈವೇಟ್ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಗೈಸ್, ಇವಾಗಷ್ಟೇ ವಿರಾಜಪೇಟೆ ರೀಚ್ ಆದೆ. ಇನ್ನು ನಡ್ಕೊಂಡು ಹೋಗ್ಬೇಕು ಇನ್ಸ್ಟಿಟ್ಯೂಟ್ ತನಕ. ಗೌರ್ಮೆಂಟ್ ಬಸ್ ಆದರೆ ಅಲ್ಲೇ ಹತ್ರ ಇರುತ್ತೆ, ಇಳಿದ ತಕ್ಷಣ ಹೋಗ್ಬೋದು. ಇದು ತುಂಬ ದೂರ ನೋಡಿ, ಅಲ್ಲಿ ಕೆಳಗೆ ಕಾಣ್ತಿದೆಯಲ್ಲ, ಅಲ್ಲಿ ತನಕ ನಾನು ಇವಾಗ ನಡ್ಕೊಂಡು ಹೋಗ್ಬೇಕು. ಇವತ್ತು ಸ್ವಲ್ಪ ಬೇಗ ಬಂದಿದ್ದೀನಿ, ಟೆನ್ ಫೋರ್ಟಿಗೆ ರೀಚ್ ಆಗಿದ್ದೀನಿ. ಯಾವಾಗಲೂ ಲೆವೆನ್ ಫಿಫ್ಟೀನ್ ಆಗ್ತಿತ್ತು, ಇವತ್ತು ಸ್ವಲ್ಪ ಬೇಗ ರೀಚ್ ಆಗಿದ್ದೀನಿ. ಗೈಸ್, ಇಲ್ಲಿ ಜಿಲೇಬಿ ಯಾವಾಗಲೂ ನೋಡ್ತೀನಿ, ಓಕೆನಾ? ಶ್ರೇಯಾಂಶಿಗೆ ಇವತ್ತು ತಗೊಂಡೋಗೋಣ ಜಿಲೇಬಿ ಅಂತ ಬಂದಿದ್ದೀನಿ ಶಾಪಿಗೆ. ಗೈಸ್, ಅವ್ನು ತಿಂತಾನ ಗೊತ್ತಿಲ್ಲ, ಅವನಿಗೆ ಇಸ್ಕೊಂಡು ಹೋಗ್ತಾ ಇದ್ದೀನಿ. ನೋಡೋಣ ಅವ್ನು ಈವ್ನಿಂಗ್ ತಿಂತಾನ ಅಂತ. ಈವ್ನಿಂಗ್ ನಂಗೆ ಈ ಸೈಡಿಂದ ಬರೋಕ್ಕಾಗೋದಿಲ್ಲ, ಹಾಗಾಗಿ ಇವಾಗಲೇ ಎತ್ತಿಟ್ಕೊತಿದ್ದೀನಿ, ತೆಗ್ದು ಬ್ಯಾಗ್ ಒಳಗೆ ಹಾಕೊಂಡ್ಬಿಡ್ತೀನಿ. ಗೈಸ್, ಇವಾಗ ಇನ್ಸ್ಟಿಟ್ಯೂಟ್ ರೀಚ್ ಆಗಿದ್ದೀನಿ. ಲಿಫ್ಟ್ ಆನಲ್ಲಿದೆ, ಹಾಗಾಗಿ ಲಿಫ್ಟಲ್ಲೇ ಮೇಲೋಗೋಣ ಅಂತ ಹೋಗ್ತಾ ಇದ್ದೀನಿ. ನನಗಿನ್ನೂ ಅಳು ಬರೋ ಥರ ಆಗ್ತಿದೆ, ಶ್ರೇಯಾಂಶ್ನ ಬಿಟ್ಟು ಬಂದಿದ್ದೇನೋ ಒಂಥರ ದುಃಖ ದುಃಖ ಆಗ್ತಿದೆ. ನಾನು ಬಿಡಿ, ಅಮ್ಮ ಮನೆಯಿಂದ ಫೋನ್ ಮಾಡಿ ಅವ್ನು ತಿಂದಿಲ್ಲ ಅಂತ ಹೇಳು, ಕುಡ್ದಿಲ್ಲ ಅಂತ ಹೇಳು ಹೇಳು ಅಂತ ಅಂಗನವಾಡಿ ಟೀಚರಿಗೆ. ಅಯ್ಯೋ, ಎಲ್ಲರೂ ದುಃಖದಲ್ಲಿದ್ದಾರೆ. ಪ್ರಮೋದವರು ಬೇಜಾರಲ್ಲಿ ಫೋನ್ ಮಾಡಿದ್ರು. ಏನು ಮಾಡೋದು, ಕಳಿಸ್ಲೇಬೇಕಲ್ಲ. ಓಕೆ, ಇನ್ಸ್ಟಿಟ್ಯೂಟ್ ರೀಚ್ ಆದೆ, ಇವಾಗ ಒಳಗೆ ಹೋಗೋಣ ಬನ್ನಿ. ಗೈಸ್, ಇವಾಗಷ್ಟೇ ಲಂಚ್ ಮುಗಿಸ್ಕೊಂಬಂದೆ. ಲಂಚಿಗೆ ಹಂಗೆ ಏನು ತೊಗೊಂಡು ಬಂದಿಲ್ಲ, ಮನೇಲಿ ಕಡುಬು ಮಾಡಿದ್ರಿಂದ ನಾನು ಬ್ರೆಡ್ ಜಾಮ್ ಮತ್ತು ಡೇಟ್ಸ್ ತೊಗೊಂಡು ಬಂದಿದ್ದೆ. ಇವಾಗ ತಿನ್ಕೊಂಡು ಕ್ಲಾಸ್ ಅಟೆಂಡ್ ಆಗೋಣ ಅಂತ ಬಂದಿದ್ದೀನಿ. ಇಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ವೈಫೈ ಕನೆಕ್ಷನ್ ಕಟ್ ಆಗಿಬಿಟ್ಟಿದೆ, ಹಾಗಾಗಿ ರೆಡಿ ಮಾಡಬೇಕು. ಇದೊಂದು ಸಿಸ್ಟಮಲ್ಲೇ ಇದೊಂದು ಸಿಸ್ಟಮಲ್ಲಿ ಇಷ್ಟೆಲ್ಲ ಸಿಸ್ಟಮ್ ರನ್ ಆಗ್ತಾಯಿದ್ದಿತ್ತು ಅದೊಂದು ಸರ್ವರಲ್ಲಿ. ಹಾಗಾಗಿ ಇವಾಗ ವೈಫೈ ಕನೆಕ್ಷನ್ ಇಲ್ಲದೆ ಇರೋ ಕಾರಣ ನಾವು ಲ್ಯಾಪ್ಟಾಪಲ್ಲಿ ಕ್ಲಾಸ್ನ ಅಟೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದೀನಿ. ನೋಡೋಣ, ಇವಾಗ ಮೊಬೈಲಿಂದನೇ ವೈಫೈ ಅದಕ್ಕೆ ಕನೆಕ್ಟ್ ಮಾಡ್ಕೊಂಡು ಇವಾಗ ವರ್ಕ್ ಮಾಡಬೇಕು.
ಈಗ ಊಟ ಎಲ್ಲ ಮುಗ್ದಿದೆ, ಇನ್ನೇನು ಕ್ಲಾಸ್ ಸ್ಟಾರ್ಟ್ ಆಗ ಸ್ಟಾರ್ಟ್ ಮಾಡ್ಕೊಬೇಕು. ಮಿಥುನ್ ಇವಾಗ ಬರ್ತಾನೆ, ಮುತ್ ಮಿಥುನು ಮುಜಮಿಲ್ ಇಬ್ಬರು ಬರ್ತಾರೆ. ಅವರಿಬ್ಬರಿಗೆ ಸ್ವಲ್ಪ ಏನು ನನಗೇನು ಗೊತ್ತಿದೆ ಅದನ್ನೆಲ್ಲ ಅವ್ರಿಗೆ ಹೇಳ್ಕೊಟ್ಟು ಅವ್ರ ಕ್ಲಾಸ್ ತೊಗೊಳ್ಬೇಕಾದ್ರೆ ನಾನು ಕ್ಲಾಸ್ ಅಟೆಂಡ್ ಮಾಡೋಣ ಅಂತ ಇದ್ದೀನಿ. ಇದಿಷ್ಟು ಇವಾಗ ಆಫ್ಟರ್ನೂನ್ ಇನ್ the vlog. ಇನ್ನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಓಕೆ, ಇವಾಗ ಕ್ಲಾಸ್ ಮುಗೀತು. ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ಹೋಗೋಣ ಅಂತ ನೋಡೋಣ. ಅಲ್ಲಿ ಬಸ್ ಇದೆ, ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ತೀನಿ, ಅದರ್ವೈಸ್ ಪ್ರೈವೇಟ್ ಬಸ್ಸಲ್ಲಿ. ಲಿಫ್ಟ್ ಆನಲ್ಲಿದೆ, ಲಿಫ್ಟಲ್ಲೇ ಹೋಗೋಣ. ಗೈಸ್, ಶ್ರೇಯಾಂಶ್ನ ಕರ್ಕೊಂಬಂದಿದ್ದಾರಾ ಇಲ್ವಾ ಅಂತ ಕೇಳಿಲ್ಲ. ಈಗ ಹೋಗ್ತಾ ಕಾಲ್ ಮಾಡಿ ಕೇಳ್ತೀನಿ ಶ್ರೇಯಾಂಶ್ ಏನು ಎಷ್ಟೊತ್ತಿಗೆ ಬಂದ ಅಂತ. ನಾನು ಅಮ್ಮ ಹೇಳಿದ ಪ್ರಕಾರ ತ್ರೀ ಥರ್ಟಿಗೆ ಕರ್ಕೊಂಬರ್ತೀನಿ ಅಂತ. ನಂಗೆ ಅನ್ಸುತ್ತೆ ಅವ್ರು ಬೇಗನೆ ಕರ್ಕೊಂಬಂದಿರ್ತಾರೆ, ಹೇಳೋಕ್ಕಾಗೋದಿಲ್ಲ. ಹೋಗೋಣ ಗ್ರೌಂಡ್ ಫ್ಲೋರ್. ಮತ್ತು ಇನ್ನೊಂದು ಬೇಜಾರು ವಿಷಯ ಅಂದರೆ ಈ ಇನ್ಸ್ಟಿಟ್ಯೂಟ್ನ ಮತ್ತೆ ಬೇರೆ ಕಡೆ ಶಿಫ್ಟ್ ಮಾಡ್ತಿದ್ದಾರಂತೆ, ಇಲ್ಲೇ ಹತ್ರದಲ್ಲಿ. ಬಟ್ ಇದು ಏನೋ ಒಂದು ಸ್ವಲ್ಪ ಕನೆಕ್ಟ್ ಆಗಿತ್ತು, ಈಗ ಸ್ವಲ್ಪ ಬೇಜಾರಾಗ್ತಿದೆ. ಫಿಫ್ಟೀನ್ ಡೇಸಲ್ಲಿ ಇದನ್ನ ಚೇಂಜ್ ಮಾಡ್ತಾರೆ ಇನ್ಸ್ಟಿಟ್ಯೂಟ್ನ. ಮತ್ತೆ ಲಿಫ್ಟಲ್ಲಿ ಓಡಾಡೋಕ್ಕಾಗಲ್ಲ, ಅಲ್ಲಿ ಸ್ಟೆಪ್ಪಲ್ಲೇ ಹತ್ಕೊಂಡು ಹೋಗ್ಬೇಕು ಗೈಸ್. ಇನ್ನೂ ಸ್ವಲ್ಪ ದೂರ ಆಗುತ್ತೆ ಇಲ್ಲಿಂದ ಅಲ್ಲಿಗೆ. ನೋಡೋಣ ಏನು ಮಾಡೋದು, ಓದಬೇಕಲ್ಲ, ಎಲ್ಲಾದರೂ ಹೋಗಲೇಬೇಕು. ಈಗ ಹೊರಡೋಣ ಬನ್ನಿ.
ಗೈಸ್, ಪಾಪ ಅಂತೇಳಿ ಜಿಲೇಬಿ ತಂದು ಕೊಟ್ಟರೆ ತಿನ್ನಲಿ ಅಂದರೆ ದೊಡ್ಡದು ತಗೊಂಬರ್ಬೇಕಿತ್ತು, ಸಣ್ಣದು ಯಾಕೆ ತಂದೆ ಅಂತ ನಂಗೆ ಶೇಪೌಟ್ ಮಾಡಿ ಹೋಗ್ತಾ ಇದ್ದಾನೆ ನೋಡಿ.
ಮನೆಗೆ ಬಂದವಳೆ ಫ್ರೆಶ್ ಅಪ್ ಆಗಿ ದೇವ್ರಿಗೆ ದೀಪ ಹಚ್ಚಿದೆ. ಇವಾಗ ನನ್ನ ಪಯಣ ಕಿಚನ್ ಕಡೆಗೆ. ಗೈಸ್, ಅಮ್ಮ ಇವತ್ತು ಏನಪ್ಪ ಚಿಕನ್ ಕರಿ ಮಾಡಿದ್ದಾರೆ, ಹಾಗೆ ಪತ್ತಲಿಗೆ ರೆಡಿ ಮಾಡಿಟ್ಟಿದ್ದಾರೆ. ನಾನು ಬರೋಷ್ಟ್ರಲ್ಲಿ ಅಮ್ಮ ರೆಡಿ ಮಾಡಿಬಿಟ್ಟಿದ್ದಾರೆ ಗೈಸ್. ನೆಕ್ಸ್ಟ್ ಟೈಮ್ ಮಾಡಿದಾಗ ನಿಜವಾಗ್ಲೂ ರೆಸಿಪಿ ಹಾಕ್ತೀನಿ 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 ಅಂತ ಹಾಕೋಕ್ಕೆ ಆಗ್ತಾಯಿಲ್ಲ. ಮತ್ತು ಶ್ರೇಯಾಂಶಿಗೆ ಒಂದು ಲೆಗ್ ಪೀಸ್ ತೊಗೊಂಡು ಬಂದಿದ್ದಾರೆ ಅಚ್ಚ. ಅವ್ನು ಕಬಾಬ್ ತುಂಬ ಇಷ್ಟ ಅಲ್ಲ, ಹಾಗಾಗಿ ಕಬಾಬ್ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಆಯಿಲ್ ಕಮ್ಮಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ತುಂಬ ಆಯಿಲ್ ಇದ್ದಷ್ಟು ಈ ಚಿಕನ್ನು ಹೀರಿಸ್ಕೊಳೋದು ಜಾಸ್ತಿ, ಅದಕ್ಕೆ ಕಮ್ಮಿ ಆಯಿಲಲ್ಲೇ ಕಬಾಬ್ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಸ್ಟಾರ್ಟ್ ಮಾಡೋಣ. ಎಣ್ಣೆ ಕಾದಿದೆ ಅಂದ್ಕೊತೀನಿ. ಹಿಂಗೆ ಹಾಕಿ ಅವನಿಗೆ ಕೊಟ್ಬಿಡ್ತೀನಿ ಕಬಾಬು. ಅವ್ನು ಆವಾಗಲಿಂದ ಕೇಳ್ತಾ ಇದ್ದಾನೆ ಕಬಾಬ್ ಆಯಿತಾ ಕಬಾಬ್ ಆಯಿತಾ ಅಂತ. ಮತ್ತು ಇಲ್ಲಿ ನಮ್ಮ ಮಿಷ್ಟಿ ನೋಡಿ ಫುಡ್ಡು ತಿಂತಾ ಕೂತಿದ್ದಾಳೆ. ಹ್ಞೂ ನಾನು ಬಂದ ತಕ್ಷಣ ನನ್ನ ಕಾಲು ಸುತ್ತ ಸುತ್ತದೇ ಕೆಲಸ ಅವಳಿಗೆ ಫುಡ್ ಬೇಕು ಅಂತ. ನಾನು ನಿನ್ನೆ ಹೇಳಿದ್ನಲ್ವ ಶಿವರಾತ್ರಿಗೆ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ ಅಮ್ಮ ಅಂತ. ಇವತ್ತು ನೋಡಿ ಈ ಗಿಡ ಎಲ್ಲ ನೀಟಾಗಿ ಜೋಡಿಸಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಗೊತ್ತಾ. ಆ್ಯಕ್ಚುಲಿ ಇದು ವೀಡಿಯೋಲಿ ಚೆನ್ನಾಗಿ ಕಾಣ್ತಿಲ್ಲ, ಡೈರೆಕ್ಟ್ ನೋಡ್ಬೇಕಾದ್ರೆ ತುಂಬಾ ಚೆನ್ನಾಗಿ ಕಾಣ್ತಾ ಉಂಟು. ಇದೆಲ್ಲ ಒರಿಜಿನಲ್, ಇದು ಇದು ಈ ಗಿಡ ಏನಿದೆ ಇದೆಲ್ಲ ಒರಿಜಿನಲ್, ಇದು ಮತ್ತು ಇದು ಡೂಪ್ಲಿಕೇಟ್.
ಮತ್ತು ಅಮ್ಮ ಮೇಲೆ ನಿನ್ನೆ ಹೇಳಿದ್ದೆಲ್ಲ ಬೆಳಕೆಲ್ಲ ತೊಳೆದಿಟ್ಟಿದ್ದಾರೆ ಅಂತ, ಅದಿನ್ನೂ ಜೋಡಿಸಿಲ್ಲ ಅಲ್ಲಿ ಮೇಲೆದು. ಹಾಗೆ ದೇವ್ರ ರೂಮು ಸಹ ತುಂಬ ಕ್ಲೀ ನೀಟಾಗಿ ಕ್ಲೀನ್ ಮಾಡಿಟ್ಟಿದ್ದಾರೆ ನೋಡಿ, ಸಖತ್ತಾಗಿ ಕಾಣ್ತಿದೆ, ಚೆನ್ನಾಗಿ ಕಾಣ್ತಿದೆ ಅಲ್ವಾ. ಇನ್ನು ನನಗಿರೋದು ಕೆಲಸ ಏನಪ್ಪ ಅಂತ ಹೇಳಿದ್ರೆ, ನಿನ್ನೆ ಹೇಳ್ದಂಗೆ ನಾಳೆ ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡೋಕ್ಕಿದೆ ಗೈಸ್. ಈ ಪಾತ್ರೆಗಳು ಏನಿದೆ ಇದೆಲ್ಲ ನೀಟಾಗಿ ವಾಶ್ ಮಾಡಬೇಕು, ವಾಶ್ ಮಾಡಿ ಅರೇಂಜ್ ಮಾಡಬೇಕು. ನಾಳೆ ಶ್ರೇಯಾಂಶಿಗೆ ಅಂಗನವಾಡಿಗೆ ಬಿಟ್ಟು ಇದೆಲ್ಲ ವಾಶ್ ಮಾಡ್ತೀನಿ. ಇಷ್ಟೇನಿದೆ ಈ ಬಾಕ್ಸ್ಗಳೆಲ್ಲ ವಾಶ್ ಮಾಡಿ ಇಡಬೇಕು. ಈಗ ಆಲ್ರೆಡಿ ಕಬಾಬ್ ಆಗೋಕ್ಕಾಯಿತು, ಇನ್ನು ಶ್ರೇಯಾಂಶಿಗೆ ಕೊಟ್ಬಿಡ್ತೀನಿ. ಹಾಯ್ ಶ್ರೇಯಾಂಶ್, ಹಾಯ್ ಹೇಳಬೇಕು ನೀಟಾಗಿ ಬಾಯಲ್ಲಿ. ಏನು ತಿಂತಾಯಿದ್ದೀರಾ?
ಎಲ್ಲ ನೋಡಿ ಇಲ್ಲಿ.
ಅಲ್ಲ, ಏನು ತಿಂತಿರೋದೇನಿದು? ಹ್ಞೂ ಹ್ಞೂ ಇದೇನಿದು ಕೈಯಲ್ಲಿರೋದು ಇಷ್ಟು ದೊಡ್ಡದಿದೆಯಲ್ಲ, ಏನದು?
ಚಿಕನ್ ಕಬಾಬ್. ದೊಡ್ಡದು.
ಹ್ಞೂ
ಕೊಯ್ ಕೊಯ್ದು ಕಾಲು.
ಹ್ಞೂ ಲೆಗ್ ಪೀಸಾ?
ಹ್ಞೂ
ವಾವ್, ಶ್ರೇಯಾಂಶಿಗೆ ಫೇವ್ರೇಟಾ ಕಬಾಬ್ ಅಂದರೆ?
ಹ್ಞೂ
ಫೇವ್ರೇಟ್ ಅಂತ ಎಲ್ಲ ಉಗ್ದಿ ಉದ್ದಿ ಹಾಕ್ತಾಯಿದ್ದೀರಾ, ಬರೀ ರಸ ಕುಡ್ದು. ತಿನ್ನಬೇಕು ಚಿಕನ್ ಎಲ್ಲ ತಿಂದರೆ ನೀವೇನಾಗ್ತೀರಾ?
ದೊಡ್ಡದು.
ದೊಡ್ಡೋರಾಗ್ತೀರಾ. ಆಮೇಲೆ ಏನಾಗ್ತೀರಾ? ಇಲ್ಲಿ ನೋಡಿ ಇಲ್ಲಿ, ಆಮೇಲೆ ಏನ ಹಾಂ ದೊಡ್ಡ ದೊಡ್ಡೋನಾಗ ಏನಾಗ್ತೀರಾ?
ಮಿಲ್ಟ್ರಿ. ಮಿಲ್ಟ್ರಿ.
ಮಿಲ್ಟ್ರಿಗೆ ಹೋಗ್ತೀರಾ?
ಹ್ಞೂ ಹ್ಞೂ ಗನ್ನು ತಕೊಂಡು
ಮಿಲ್ಟ್ರಿಗೆ ಹೋಗಿ ಹ್ಞೂ ಗನ್ ತಗೊಂಡು ಏನು ಮಾಡ್ತೀರಾ?
ಕರ್ಗೆ ಬಡಿ.
ಆಳ್ಕರಿಗೆ ಬಡ್ಡಿ ಇಡ್ತೀರಾ?
ಹ್ಞೂ
ಓ, ಎಲ್ಲರಿಗೂ ಗುಡ್ ಈವ್ನಿಂಗ್ ಹೇಳಿ.
ಗುಡ್ ಈವ್ನಿಂಗ್.
ಎಲ್ಲರೂ ಹೇಗಿದ್ದೀರಾ ಕೇಳಿ.
ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಹಾಂ, ನನ್ನ ವೀಡಿಯೋ ಮಿಸ್ ಮಾಡ್ಕೊಂಡ್ರಾ ಕೇಳಿ.
ನಮ್ದು ವಿಡಿಯೋ ಮಿಸ್ ಭಯಂಕರ.
ಆದಷ್ಟು ಬೇಗ ವೀಡಿಯೋ ಮಾಡ್ತೀನಿ ಅನ್ನಿ.
ಹ್ಞೂ
ಇಲ್ಲಿ ನೋಡಿ ಗೈಸ್, ಈ ಮಿಸ್ಟಿಗೆ ಎಷ್ಟು ಹಾಕಿದ್ರು ಮತ್ತೆ ಬೇಕು ಮ್ಯಾ ಮ್ಯಾ ಅಂತ ಶ್ರೇಯಾಂಶಿಗೆ ತಲೆ ತಿಂತಾ ಇದ್ದಾನಲ್ಲ ಶ್ರೇಯಾಂಶ್.
ಹ್ಞೂ
ಶೇ, ಹಾಕ್ಕೊಡ್ಬೇಡಿ. ಹ್ಞೂ ಹೇಳಿದ್ದೀನಿ ಮತ್ತೆ ಗೈಸ್, ಇವ್ನು ಹಿಂಗೇನೆ ಹಾಕ್ಕೊಡ್ಬೇಡ ಅಂದರೆ ಎಲ್ಲ ಹಾಕ್ಕೊಟ್ಬಿಡ್ತಾನೆ.
ನಿങ്ങളുടെ ഇല്ലേ അവിടെ തിന്നു പോയിട്ട് എന്റത് വേണം ഇത്. ഉം ഇത് കൊടുത്തോളൂ. ബാ ബാ.
ಕೈ ಕೈ ಎಡ್ಕ ಕೈ ಕೈ ಕಡ್ಕ್ಯೋ ತಾಯಿಡಿ. ಕೈ ಕೊಡಬಾರ್ದು ಮಗನೇ, ಕೈನೇ ಕಚ್ಬಿಡುತ್ತದು, ಗೊತ್ತಾಯ್ತಾ? ಗೈಸ್, ಪತ್ತಲ್ ರೆಡಿ ಇತ್ತು. ಮತ್ತು ನಮ್ಮದೆಲ್ಲ ಊಟ ಆಗಿಬಿಡ್ತು. ಊಟ ಆಗಾದ್ಮೇಲೆ ನೆನಪಾಯಿತು ಪತ್ತಲ್ ತೋರಿಸಿಲ್ವಲ್ಲ ಅಂತ. ಇದೇ ಪತ್ತಲ್ ಒಂದು ಸತಿ ತೋರಿಸಿದ್ದೀನಿ ನಮ್ಮ ಅಕ್ಕೋರು ಬಂದಾಗ ಮಾಡಿದಾಗ. ಇದು ಚಿಕನ್ ಸಾಂಬಾರು ಮೀನು ಕರಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಶ್ರೇಯಾಂಶ್ ಎಲ್ಲೋಗಿದ್ದು?
ನೋಡಿ ಗೈಸ್,
ಏನದು ಗೈಸ್?
ಇದು ಬೆಲೂನ್.
ಬಲೂನ್ ಯಾವ ಕಲರ್ ಇದು? ಬಲೂನ್ ಯಾವ ಕಲರ್ ಇದೆ ಅದು ನೋಡಿ.
ಹ್ಮ್.
ಬಲೂನ್ ಯಾವ ಕಲರ್ ಇದೆ?
ಹಚ್ಚದು.
ಅಲ್ಲ,
ಅಚ್ಚ ಹಚ್ಚದು ಕಲರು ಅಡಗಾಶ್.
ಅಂಗನವಾಡಿಗೆ ಹೋಗಿದ್ರಲ್ಲ ಹೇಳಿ ಗೈಸ್, ಅಂಗನವಾಡಿಗೆ ಹೋಗಿದೆ ಅಂತೆಲ್ಲ ಹೇಳಿ.
ನಾನು ಅಂಗಡಿ ಬಡಿ ಹೋಗಿ ಬಂದೆ.
ಹ್ಞೂ ವಿಡಿಯೋ ಎಲ್ಲರೂ ನೋಡಿದ್ರ ಅನ್ಸೋಕೆ.
ಏ അവിടെ കാണിക്കാണ്ട് വിളി ഇങ്ങോട്ട് കാണിക്ക്.
ಸನ್ನಿ ಮಿಂಡಿ. ಅಯ್ಯಯ್ಯೋ, ಹ್ಞೂ ಅಂಗನವಾಡಿ ಹೋಗಿದ್ದೆ.
ನಾನು ಅಂಗಡಿ ವಾಡಿ ಹೋಗಿ ಇಲ್ಲಿ ರೂಮಿಗೆ ಬಂದೆ.
ಹ್ಞೂ ಹ್ಞೂ ಊಟ ಮಾಡಿದ್ರಾ?
ಹ್ಮ್. ನಾನು ಊಟ ಮಾಡ್ತಿದ್ದೆ.
ಏನು ಊಟ ಮಾಡಿದ್ರಿ?
ಹ್ಮ್.
ಏನು ಊಟ?
ಹ್ಮ್.
ಹಾಂ, ಪತ್ತಲ್ ತಿಂದ್ರಾ?
ಪತ್ತಲ್. ಪತ್ತಲ್ಲ.
ಎಷ್ಟು ಪತ್ತಲ್ ತಿಂದ್ರಿ?
ಒಂದು.
ಒಂದಾ?
ಹ್ಮ್.
ಗೈಸ್, ಏನು ಒಂದು ಸಹ ತಿಂದಿಲ್ಲ. ಪ್ಲೇಟಲ್ಲಿ ಹಾಕ್ಬಿಟ್ಟಿದ್ದು ಹಂಗೆ ಬಿಟ್ಟು ಇಲ್ಲಿ ಬಂದಿದ್ದಾನೆ ಬಲೂನ್ ಎತ್ಕೊಂಡು. ಗೈಸ್ ಗೈಸ್ ನೋಡಿ ಅಂತೆ. ಬರೀ ಸುಳ್ಳು ಹೇಳ್ತಾನೆ, ತಿಂತಾನೇ ಇಲ್ಲ. Bad boy Shreyansh, bad ಬಾಯಾ ಗುಡ್ ಬಾಯಾ?
ಕೂರು.
ಹ್ಞೂ ಓಕೆ, ಇವಾಗಷ್ಟೇ ಊಟ ಎಲ್ಲ ಮುಗಿಸ್ಕೊಂಡು ರೂಮಿಗೆ ಬಂದೆ.
ನಾನು ചോറുണ്ട് ಬರಿ.
ಮತ್ತು ಹಾಂ ಶ್ರೇಯಾಂಶು ಊಟ ಮಾಡಿದಾನೆ. ಓಕೆ, ಅವ್ನು ಹೇಳ್ತಿದ್ದಾನೆ ಎಲ್ಲರಿಗೂ ಹೇಳಿ ನಾನು ಊಟ ಮಾಡಿದೆ ಅಂತ. ಮತ್ತು ಇವಾಗಷ್ಟೇ ನಾನು ವ್ಲಾಗ್ ಮಾರ್ನಿಂಗಿನ ವ್ಲಾಗ್ ನೋಡಬೇಕಾದ್ರೆ ಒಂದು ಕಮೆಂಟ್ ಬಂದಿದೆ.
ಹ್ಮ್.
ಕಮೆಂಟ್ ಓದಲೇ ಇದೆ, ತಪ್ಪಾಗುತ್ತೆ, ಹಾಗಾಗಿ ಇವಾಗ ಹೇಳ್ತೀನಿ.
ಹ್ಮ್.
ಒಂದೇ ಕಮೆಂಟ್ ಬಂದಿರೋದು, ಅನುಷಾ ದಿಲೀಪ್ ಅನ್ನೋರು ಕಮೆಂಟ್ ಮಾಡಿದ್ದಾರೆ. ಅಮ್ಮು ಕುಟ್ಟಿಗೆ ಮಾತೇ ಬರ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಆ್ಯಕ್ಚುಲಿ ಅವ್ರಿಗೆ ಮಾತು ಬರುತ್ತೆ, ಅವಳದು ವೀಡಿಯೋಸ್ ಮಾಡ್ತಾಳೆ, ಡ್ಯಾನ್ಸ್ ಮಾಡ್ತಾಳೆ, ಎಲ್ಲ ಮಾಡ್ತಾಳೆ. ನಾನು ಕ್ಯಾಮ್ರಾ ತೊಗೊಂಡೋದ್ರೆ ಮಾತ್ರ ಅವಳು ಮಾಡಲ್ಲ, ಯಾಕೆ ಮಾಡಲ್ಲ ಅಂತ ಗೊತ್ತಿಲ್ಲ. ಯಾವಾಗಲೂ ನಾನು ಕ್ಯಾಮ್ರಾ ಮಾ ತಗೊಂಡು ಹೋದ ತಕ್ಷಣ ಅವಳು ಮಾತೇ ಆಡೋದಿಲ್ಲ. ಈವನ್ ನಾನು ಹೇಳ್ದೆ ಬಂದು ವೀಡಿಯೋ ಮಾಡೋಣ ಡ್ಯಾನ್ಸಿಂದು ಅಂತ, ಅವಳು ಬಂದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಬೇರೆ ಟೈಮಲ್ಲೆಲ್ಲ ಮಾಡ್ತಾಳೆ, ನಾನು ಕರೆದ್ರೆ ಮಾತ್ರ ನನ್ನ ಜೊತೆ ಬರಲ್ಲ. ಅಮ್ಮುಕುಟ್ಟಿ ಟೂ ಮಚ್ ನಿಂದು. But Anusha Dilip ma'am, thank you so much comment ಹಾಕಿದ್ದಕ್ಕೆ. ನೆಕ್ಸ್ಟ್ ಟೈಮ್ ಅವಳು ಮಾಡಿಲ್ಲ ಅಂತ ಹೇಳಿದ್ರೆ ಅವಳಿಗೆ ಹಬ್ಬ ಮಾಡ್ತೀನಿ ನಾನು. <laughs> ನಾನು ಕರೆದ್ರೆ ಯಾವಾಗಲೂ ಅವಳು ಅದೇ ಮಾಡೋದು, ನಾನು ಬರೋದಿಲ್ಲ ನಾನು ಬರೋದಿಲ್ಲ, ನನಗೆ ನಾಚಿಕೆ ಆಗುತ್ತೆ ಹಂಗೆ ಹಿಂಗೆ ಅಂತಾಳೆ. ಮತ್ತು ಬೇರೆಯವ್ರ ಜೊತೆ ಎಲ್ಲ ಮಾಡ್ತಾ ಕೂತ್ಕೊತಾಳೆ. ಹ್ಞೂ.
ಇವತ್ತಿನ ಕಿವಿ ಮಾತು: ಇರುವ ಭಾಗ್ಯವ ನೆನೆದು ಬಾರೆನೆಂಬುದನ್ನು ಬಿಡು, ಹರುಷಕ್ಕಿದೆ ದಾರಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.